ಏ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೇ ಶ್ರೀ ಗುರುವೇ ನಮಃ. ರೇವಣ ಸಿದ್ಧನ ಹೆಂಡತಿ ರೇವತಿ ರಂಗು ರಂಗಿನ ಪಟ್ಟಣ ತೊಟ್ಟುಕೊಂಡು ಊರ್ವಶಿ ರಂಬೆರಿಗಿಂತ ಮಿಗಿಲಾಗಿ ಕಾಣುತ್ತಿರುವ ಆ ರೇವಣ ಸಿದ್ಧನ ಹೆಂಡತಿ ರೇವತಿ. ಏಯ್! ಆ ಬ್ರಹ್ಮ ಸೃಷ್ಟಿಸಿದ ಅಪರೂಪದ ಗೊಂಬೆ ರೇವತಿ, ಆ ನಿನ್ನ ಬೆಳ್ಳನೆಯ ಬಣ್ಣವನ್ನು ಕಂಡು ನಿನ್ನ ತೆಳುವಾದ ನಡವನ್ನು ನೋಡಿ ಹುಚ್ಚೆತ್ತಿ ಹೋಗಿದೆ ಏ ನನ್ನ ಮನ. ಏ ಅಣಿನ ಕಣ್ಣೋಟ ನನ್ನ ಚಿತ್ತವನ ಚಂಚಲ ಮಾಡಿ ಒಂದಲ್ಲ ಒಂದು ದಿನ ನಿನ್ನ ಸಂಗ ಮಾಡಿ ತೀರ್ಥ ತೀಡಿ ಬಂಗಾರದ ಜಿಂಕೆ ಅಂತಿರುವ ನಿನ್ನ ದೇಹದ ಅಂಗ ಸುಖವನ್ನು ನಾನು ಸವಿದಿದ್ರೆ ನನ್ನ ಹೆಸರು ಏ ನನ್ನ ಹೆಸರು ಪ್ರಳಯಾಂತಕ ಪ್ರತಾಪ್ ಸಿಂಹ. ಏ
ನಡುವೆನು ಹಿಡಿಯಂಗಿಲ್ಲ, ರೌಡಿ ಬಂದ ತಡೆಯಂಗಿಲ್ಲ, ಓಡಲೇ ಓಡಲೇ.
ಏಯ್
ನನ್ನನ್ನು ಯಾಕೆ ಬೆನ್ನತ್ತಿ ಬಂದಿರುವೆ?
ನೀನು ಯಾರಾದರೂ ನನಗೇನು, ನನಗೆ ಬೇಕಾಗಿರೋದು ನಿನ್ನ ಪ್ರಾಣ. ನಿನ್ನ ಪ್ರಾಣನ ಪರಲೋಕಕ್ಕೆ ಪಾರ್ಸಲ್ ಮಾಡಬೇಕೆಂದು ಪ್ರಾಣ ತೊಟ್ಟು ಬಂದವನು ನಾನು. ನಿನ್ನ ಪ್ರಾಣನ ಕಾಪಾಡಕ್ಕೆ ಇಡೀ ಊರ ಜನ ಬಂದರು ನಿನ್ನಂತೂ ಜೀವಂತ ಬಿಡುವುದಿಲ್ಲ. ಇದು ನನ್ನ ಪೌರುಷ. ಇಲ್ಲಿಗೆ ಮುಗಿಯಿತು ಮಗನೇ ನಿನ್ನ ಆಯುಷ. ಲೇ
ಲೇ, ಯಾರು ನೀನು? ಇವನೇಕೆ ಕೊಲೆ ಮಾಡಿದ?
ನಿನಗೆ ಇವನ ಕೊಲೆ ಮಾಡಿದ ಕಾರಣ ಹೇಳಬೇಕಾ ಅಥವಾ ನಾನು ಯಾರೆಂಬುದು ಗೊತ್ತಾಗಬೇಕಾ?
ಲೇ, ನೀನು ಮೊದಲು ಯಾರಂತ ಹೇಳು, ಆ ನಂತರ ಕಾರಣ ಹೇಳುತ್ತ.
ನೀನು ಭಾರತದ ಬಾವುಟ ನೋಡಿದೀಯಾ?
ಏ ನೋಡಿದೇನೆ.
ಅದಕ್ಕೆ ಬಣ್ಣ ಎಷ್ಟು ಗೊತ್ತಾ?
ಲೇ ಪೆದ್ದ! ತೆರಳಿ ಶಿಲ್ಪ ಬಾಲಕನಿಂದ ಸಾಯುವ ಮುದುಕನವರೆಗೆ ಕೇಳಿದ್ರೆ ಹೇಳ್ತಾರ. ಕೇಸರಿ ಬಿಳಿ ಹಸಿರು ಮೂರು ಬಣ್ಣ, ನಡುವೆ ಚಕ್ರವಂತ.
ಆ ಚಕ್ರ ಯಾರು ಅಂತ ಗೊತ್ತಾ ನಿನಗೆ?
ಸಾಮ್ರಾಟ್ ಅಶೋಕ ಚಕ್ರವರ್ತಿಯ ಚಕ್ರ.
ಅದೇ ಅಶೋಕ ಚಕ್ರವರ್ತಿ, ಈ ಚಕ್ರವರ್ತಿ.
ಏ ಚಕ್ರವರ್ತಿ, ನೀನು ಅಶೋಕನ ಹೆಸರು ಇಟ್ಟುಕೊಂಡ ತಕ್ಷಣ ನೀನೇನು ಸಾಮ್ರಾಟ್ ಅಶೋಕ ಚಕ್ರವರ್ತಿ ಆಗಲಿಲ್ಲ. ಈ ಪ್ರತಾಪ್ ಸಿಂಹನ ಬಲಗೈ ಐತೆ ರೌಡಿಯನ ಯಾತಕ್ಕೆ ಕೊಲೆ ಮಾಡಿದೆ?
ಲೇ ಪ್ರತಾಪ, ಲೇ ಎಂದರು ನಾಲ್ಕು ನಿಮಿಷ ಬದುಕೋದಕ್ಕೆ ಬಿಟ್ಟವನಲ್ಲ ಈ ಚಕ್ರವರ್ತಿ. ಇಂದು ಯಾಕೋ ನಿನ್ ಟೈಮ್ ಸರಿ ಇದೆ. ಹಾಲಿನ ತಾಯಿ ಹೊಟ್ಟೆ ತಣ್ಣಗಿದೆ. ಯಾಕೆಂದರೆ ಈ ಚಕ್ರವರ್ತಿ ದಿನಕ್ಕೊಂದೇ ಬೇಟೆ ಆಡುತ್ತಾನೆ. ಅದಕ್ಕೂ ಮಿಗಿಲಾಗಿ ಹಾರಾಡಿದರೆ ಯಮನ ತರ ಕೈ ಕಾಲು ಕಟ್ಟಿ ಎಳೆದುಕೊಂಡು ಹೋಗುತ್ತೇನೆ. ಜ್ಞಾಪಕದಲ್ಲಿ
ಲೇ ಚಕ್ರವರ್ತಿ, ನಿನ್ನ ಪೌರುಷದ ಜಂಬದ ಮಾತನ್ನು ಕೇಳಿ ಹೇಳಿ ಅಂತ ಹೆದರ್ಕೊಂಡು ನೆತ್ತುಕೊಳ್ಳೋದನ್ನ ತಿಳಿದುಕೊಳ್ಳಬೇಡ ಈ ಸಿಂಹ. ನಿನ್ನಂತ ಏ ನಿನ್ನಂತ ಎದುರಾಳಿಗೆ ಎದುರಾಳಿಯಾಗಿ ನಿಂತು ಹುಲಿಗೆ ಹುಲಿ ಯಾಪುಲಿ ನಾನು ಏಯ್
ಯಾಪುಲಿ ಲೇ ಪ್ರತಾಪ, ನಿನ್ನಂತ ಹೆಬ್ಬುಲಿಗೆ ತಕ್ಕ ಹುಲಿ ಈ ಹಾಲು ಮತದ ಹುಲಿ. ಲೇ ಪ್ರತಾಪ, ನಿನಗೊಂದು ಮಾತು ಹೇಳ್ತೀನಿ, ಚೆನ್ನಾಗಿ ನೆನ್ಪಿಟ್ಕೋ. ಭಕ್ತಿ ಅಂದ ತಕ್ಷಣ ನೆನಪಿಗೆ ಬರೋದು ಕನಕದಾಸರು, ಯುಕ್ತಿ ಅಂದ ತಕ್ಷಣ ನೆನಪಿಗೆ ಬರೋದು ಕಾಳಿದಾಸರು, ಶಕ್ತಿ ಯಾರು ಎಂದ ತಕ್ಷಣ ನೆನಪಿಗೆ ಬರೋದು ಆ ನನ್ನ ಆರಾಧ್ಯ ದೈವ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ. ಸಾಮ್ರಾಟ ಯಾರು ಎಂದ ತಕ್ಷಣ ನೆನಪಿಗೆ ಬರೋದು ಸಾಮ್ರಾಟ ಅಶೋಕ ಚಕ್ರವರ್ತಿ. ಅಂತ ಚಕ್ರವರ್ತಿನೇ ಈ ಚಕ್ರವರ್ತಿ. ಲೇ.
ಪ್ರತಾಪ್ ಸಿಂಹ, ಹೋಗೋ ಮುಂಚೆ ಒಂದು ಮಾತು ಹೇಳ್ತೀನಿ, ಚೆನ್ನಾಗಿ ನೆನ್ಪಿಟ್ಕೋ. ಹೇಳಿದ್ದನ್ನ ವಾರ್ನಿಂಗ್ ಆಯ್ತು ಬಂದ್ರೆ ನಿನಗೆ ನೂರು ವರ್ಷ ಆಯುಷ. ಚಾಲೆಂಜ್ ಆಯ್ತು ಬಂದ್ರೆ ನಿನ್ನ ಎತ್ತೋದಕ್ಕೆ ಮೂರೇ ನಿಮಿಷ. ಹೇಳದೆ ಮಾಡೋ ಗಾಂಡು ನೀನು, ಹೇಳಿ ಮಾಡೋ ಗಾಂಡು ನಾನು. ಬರುತ್ತೇನೆ. That is Chakravarthy.
That is Chakravarthy. ಹೋಗು ಚಕ್ರವರ್ತಿ, ಹೋಗು. ನಿನ್ನಂತ ಚಕ್ರವನ್ನು ಸೃಷ್ಟಿ ಮಾಡಿದರು, ಆ ಚಕ್ರವನ್ನು ಭೇದಿಸಿ ಹೊರಬರುವ ವೀರ ಪರಾಕ್ರಮಿ ಈ ಪ್ರಳಯಾಂತಕ ಪ್ರತಾಪ್ ಸಿಂಹ. ಏ ಚಕ್ರವರ್ತಿ, ನಿನ್ನ ಜೀವನದ ಚಕ್ರತೆಯನ್ನು ವಕ್ರತೆಯಲ್ಲಿ ತಿರುಗಿಸಿ ನಿನ್ನನ್ನು ನಡಬೀದಲು ಅಟ್ಟಾಡಿಸಿಕೊಂಡು ಹೊರ ಸಾಯಿಸಲಿಲ್ಲ. ನನ್ನ ಹೆಸರು ಏ ನನ್ನ ಹೆಸರು ಪೋಂಡ ಪ್ರಚಂಡ ಪ್ರಳಯಾಂತಕ ಪ್ರತಾಪ್ ಸಿಂಹನೇ ಅಲ್ಲ. ಸೋತು ಗೆದ್ದದು ನನ್ನ ಆತ್ಮ ಸ್ನೇಹಿತನ ಇತಿಹಾಸದಲ್ಲೇ ಇಲ್ಲ. ಸೋಲದೆ ಗೆಲ್ಲಬೇಕನ್ನೋ ಹಠ ಅಷ್ಟೇ ಸದಾಶಿವ ಜ್ಯೋತಣ್ಣವರು.
ಹೃದಯದ ಅಗ್ನಿ ಪರ್ವತದಲ್ಲಿ ದೇಶಾಗುಜಯುತಿ ಶೇಕಿಗೆ ಶೇಕು ಎನ್ನುತ್ತಿದೆ. ಸಾಕ್ಷಿ ನುಡಿಯುತ್ತಿದೆ, ಸತ್ಯಕ್ಕೆ ಸುಳ್ಳು ಎನ್ನುತ್ತಿದೆ. ಆನಂದಿಸುವ ಆನಂದಿಸುವ ಯಾರು, ಆನಂದಿಸುವ ಯಾರು, ಆನಂದಿಸುವ ಯಾರು? ವೇಷ ಎರಡು ವರುಷ ನನ್ನ ರೋಷ ಮೂರು ವರುಷ.
ಹೇ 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 ಹೇ.